ನಾಳೆ ಬಿಹಾರ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಪ್ರಕಟ ಆಗುತ್ತೆ. ರಾಷ್ಟ್ರ ರಾಜಕಾರಣದ ದಿಕ್ಸೂಚಿಯನ್ನೇ ಬದಲಿಸುತ್ತಾ ಈ ಫಲಿತಾಂಶ ಅನ್ನುವಂಥ ಅಚ್ಚರಿ ಇದ್ದೇ ಇದೆ. ಬಿಹಾರ ಚುಕ್ಕಾಣಿ ಹಿಡಿಯೋರು ಯಾರು ಹಾಗಾದ್ರೆ? ಈ ಒಂದು ಫಲಿತಾಂಶದಿಂದ ಜನರ ನಾಡಿಮಿಡಿತ ಗೊತ್ತಾಗುತ್ತೆ, ಯಾವ ಪಕ್ಷಕ್ಕೆ ಬೆಂಬಲ ಇದೆ, ಯಾವ ಮೈತ್ರಿಗೆ ಬೆಂಬಲ ಇದೆ ಅಂತ. ಹಾಗಾಗಿ ದಿಕ್ಸೂಚಿ ಬದಲಿಸಬಹುದಾ ಅಂತ. ಮತ್ತೆ ಸಿಎಂ ಆಗ್ತಾರಾ ನಿತೀಶ್ ಕುಮಾರ್? ಬಿಹಾರದಲ್ಲಿ ಮತ್ತೆ NDA ಮೈತ್ರಿಕೂಟ ಅಧಿಕಾರಕ್ಕೆ ಬರಬಹುದಾ? ಬಿಜೆಪಿ ಹಾಗೂ ಜೆಡಿಯು ನೇತೃತ್ವದ NDA ಮೈತ್ರಿಕೂಟ. ಹಾಗಾದ್ರೆ ಬಿಹಾರದಲ್ಲಿ ಮಹಾಗಠಬಂಧನ್ ಸೋಲುತ್ತಾ, ಸೋಲನ್ನ ಕಾಡುತ್ತಾ? 243 ವಿಧಾನಸಭಾ ಕ್ಷೇತ್ರಗಳಿಗೆ ಎರಡು ಹಂತಗಳಲ್ಲಿ ಈಗಾಗಲೇ ಚುನಾವಣೆ ನಡೆದಿದೆ. ಮೊನ್ನೆ ಎಕ್ಸಿಟ್ ಪೋಲ್ ಕೂಡ ಬಂದಿದೆ. ಸರ್ಕಾರ ರಚಿಸೋದಕ್ಕೆ ಅಂತ 122 ಸ್ಥಾನಗಳು ಬೇಕಾಗುತ್ತೆ, ಬಹುಮತ ಅಗತ್ಯ ಇರುತ್ತೆ. ಶಾಂತಿಯುತವಾಗಿ ಎರಡು ಹಂತಗಳಲ್ಲಿ ಚುನಾವಣೆಯನ್ನು ನಡೆದಿದೆ. ಒಂದನೇ ಹಂತದಲ್ಲಿ 64.66% ಮತದಾನ ಆಗಿದ್ರೆ, ಎರಡನೇ ಹಂತದಲ್ಲಿ 68.79% ಮತದಾನ ಆಗಿದೆ. ದೇಶದಾದ್ಯಂತ ತೀವ್ರ ಕುತೂಹಲ ಮೂಡಿಸಿರುವಂಥ ಬಿಹಾರದ ಫಲಿತಾಂಶ ಏನಾಗಬಹುದು, ಫಲಿತಾಂಶದಲ್ಲಿ ಯಾರು ಗೆಲ್ಲಬಹುದು, NDAನ ಅಥವಾ ಮಹಾಗಠಬಂಧನ ಅನ್ನುವಂಥದ್ದು ಒಂದಿದೆ ಇದೆ. ಹಾಗಾಗಿ ನಿತೀಶ್ ಕುಮಾರ್ ಅವರಿಗೆ CM ಆಗಿ ಅಧಿಕಾರ ಹಿಡಿಯುವಂಥ ಚಾನ್ಸ್ ಮತ್ತೆ ಸಿಗಬಹುದಾ, ಅಥವಾ ಮಹಾಗಠಬಂಧನ ಗೆಲ್ಲುತ್ತಾ, NDA ಮೈತ್ರಿಕೂಟ ಗೆಲ್ಲುತ್ತಾ, ಹೀಗೆಲ್ಲ ಸಾಕಷ್ಟು ಚರ್ಚೆಗಳಾಗ್ತಾ ಇದ್ದಾವೆ. ಇನ್ನು ಎಕ್ಸಿಟ್ ಪೋಲ್ನಲ್ಲಿ ಬಂದಿರುವಂತಹ ಸಮೀಕ್ಷೆಯ ಫಲಿತಾಂಶ ಏನಿದೆ ಅದೇ ನಿಜವಾಗುತ್ತಾ, ಇದೆಲ್ಲದರತ್ತ ಕುತೂಹಲ ಇದ್ದೇ ಇದೆ. ಇದೆಲ್ಲದಕ್ಕೂ ತೆರೆ ಬೀಳಬೇಕು ಅಂದರೆ ನಾಳೆ ಫಲಿತಾಂಶ ಪ್ರಕಟ ಆದ ನಂತರನೇ ಗೊತ್ತಾಗುತ್ತೆ ಯಾವ ಮೈತ್ರಿಕೂಟ ಗೆದ್ದಿದೆ ಅಂತ. ಇನ್ನು ಎಕ್ಸಿಟ್ ಪೋಲ್ನಲ್ಲಿ ಏನು ಬಂದಿತ್ತು ಅಂತ ನಾವು ಗಮನಿಸೋದಾದ್ರೆ, ಆಪರೇಷನ್ ಚಾಣಕ್ಯ ಆ ಒಂದು ಸಮೀಕ್ಷೆಯ ಪ್ರಕಾರ NDA ಹಾಗೂ MGB others ಅದರಲ್ಲಿ 140ರಿಂದ 147 NDA ತೆಗೆದುಕೊಳ್ಳುತ್ತೆ ಅಂತೇಳಿ ಬಂದಿತ್ತು. ಇನ್ನು MGB ಅಂತ ಬಂದಾಗ ಮಹಾಗಠಬಂಧನ್ 86ರಿಂದ 92 ಸೀಟ್ ಗಳಿಸ್ಕೊಳ್ಬಹುದು ಅನ್ನುವಂಥ ಸಮೀಕ್ಷೆ ಇತ್ತು. ಅದರ್ಸ್ ಬೇರೆ ಬೇರೆ ಪಕ್ಷ ಅಂತ ಬಂದಾಗ 2ರಿಂದ 4 ಅಂತ. ಹಾಗೆ ಪೀಪಲ್ ಪಲ್ಸ್ ಅನ್ನುವಂಥ ಒಂದು ಸಮೀಕ್ಷೆ ಪ್ರಕಾರ ನೋಡೋದಾದ್ರೆ NDA 133ರಿಂದ 159 ಸೀಟ್ ಗೆಲ್ಲಬಹುದು ಅನ್ನುವಂಥ ಒಂದು ಸಮೀಕ್ಷೆ ಹೊರಬಿದ್ದಿತ್ತು ಎಕ್ಸಿಟ್ ಪೋಲ್ನಲ್ಲಿ. ಇನ್ನು MGB Mahagathbandhan ಏನಿದೆ 75ರಿಂದ 101 ಸೀಟನ್ನ ಪಡಿಬಹುದು ಅನ್ನುವಂಥ ನಿರೀಕ್ಷೆಯ ಮೇರೆಗೆ ಸಮೀಕ್ಷೆ ಬಂದಿತ್ತು. ಇನ್ನು ಅದರ್ಸ್ ಬೇರೆ ಬೇರೆ ಪಕ್ಷ 5ರಿಂದ 13 ತೆಗೆದುಕೊಳ್ಳಬಹುದು ಅಂತ ಹೇಳಲಾಗಿತ್ತು. ಅದೇ ರೀತಿಯಾಗಿ ಮುಂಬೈ ಸಟ್ಟಾ ಬಜಾರ್ ಏನಿದೆ ಇದು ಬಹಳ ಪ್ರಮುಖವಾದಂಥ ಸಮೀಕ್ಷೆ ಅಥವಾ ಭವಿಷ್ಯ ಆಗಿರುತ್ತೆ. NDA ಯಾವ ರೀತಿಯಾಗಿ ಅಂತ ನೋಡಿದ್ರೆ 135ರಿಂದ 140 ಸೀಟ್ ಪಡ್ಕೊಳ್ಳುತ್ತೆ ಅಂತ ಮುಂಬೈನ ಸಟ್ಟಾ ಬಜಾರ್ ಹೇಳಿತ್ತು. ಇನ್ನು ಮಹಾಗಠಬಂಧನ್ ಅಂತ ಬಂದಾಗ 100ರಿಂದ 115 ಸೀಟ್ ತೆಗೆದುಕೊಳ್ಬೋದು. ಅದರ್ಸ್ಗೆ ಇವ್ರು ಒಂದು ಸೀಟ್ ಕೂಡ ಕೊಟ್ಟಿರಲಿಲ್ಲ.
ಹಾಗೆ ಡಿವಿಸ್ ರಿಸರ್ಚ್ ಪ್ರಕಾರ NDA 132ರಿಂದ 152, MGB 83ರಿಂದ 98 ಸೀಟ್ ಪಡ್ಕೊಳ್ಬಹುದು, ಅದರ್ಸ್ 3ರಿಂದ 12 ಅಂತ ಹೇಳಿತ್ತು. ಹಾಗೆ ಮುಂದೆ ಒಂದು ಸಮೀಕ್ಷೆ ನೋಡೋದಾದರೆ ETG Bihar, ಇದ್ರ ಪ್ರಕಾರನೂ ಕೂಡ NDA 82 seat, MGB 155, others ಅಂತ ಬಂದಾಗ ಇಲ್ಲಿ 0, ಒಂದು ಸೀಟ್ ಕೊಟ್ಟಿರಲಿಲ್ಲ. ಚಾಣಕ್ಯ ಸಮೀಕ್ಷೆ ಪ್ರಕಾರ NDA 130ರಿಂದ 138, ಅಂದರೆ ಇವರಿಗೆ ಬಹುಮತ ಸಿಗೋ ರೀತಿಯಾಗಿ ಇಲ್ಲಿ ಸಮೀಕ್ಷೆಯಲ್ಲಿ ಮಾಹಿತಿ ಕೊಡಲಾಗಿತ್ತು. MGB ಅಂತ ಬಂದಾಗ 100ರಿಂದ 108, ಅದರ್ಸ್ 3ರಿಂದ 5 ತೆಗೆದುಕೊಳ್ಬಹುದು ಅಂತೇಳಿ ಕೂಡ ಊಹೆ ಮಾಡಲಾಗಿತ್ತು. ಇನ್ನು ಪೊಲೀಸ್ ಸ್ಟಾರ್ ಏನಿದೆ, NDA 133ರಿಂದ 148 ಅಂತ ಕೊಟ್ಟಿತ್ತು, MGB 87ರಿಂದ 102, ಹಾಗೆ ಅದರ್ಸ್ 3ರಿಂದ 8 ಪಡ್ಕೊಳ್ಬಹುದು ಅಂತ ಕೂಡ ಇವರು ಸಮೀಕ್ಷೆಯಲ್ಲಿ ಕೊಟ್ಟಿದ್ರು. ಪಿ ಮಾರ್ಕ್ ಸಮೀಕ್ಷೆ ಪ್ರಕಾರ NDA 142ರಿಂದ 162 ಅಂತ ಹೇಳಿತ್ತು, MGB 82ರಿಂದ 98 ಅಂತ, ಅದರ್ಸ್ ನೋಡಿದಾಗ 1ರಿಂದ 5 ಅಂತ. ಈ ಸಮೀಕ್ಷೆಗಳೇ ನಿಜ ಆಗಬಹುದು ಅಂತಾನೂ ಇಲ್ಲ ಅಥವಾ ಸುಳ್ಳಾಗಬಹುದು ಅಂತಾನೂ ಇಲ್ಲ. ಒಂದಷ್ಟು ಫಲಿತಾಂಶಕ್ಕೆ ಹತ್ತಿರವಾಗೋ ರೀತಿಯಾಗಿ ಎಕ್ಸಿಟ್ ಪೋಲ್ನಲ್ಲಿ ಒಂದಷ್ಟು ಸಮೀಕ್ಷೆಯನ್ನು ಕೊಟ್ಟಿರ್ತಾರೆ. ಹಾಗಾಗಿ ನೋಡೋಣ ಯಾವ ಒಂದು ಸಂಸ್ಥೆಯ ಸಮೀಕ್ಷೆ ಈ ಫಲಿತಾಂಶಕ್ಕೆ ಹತ್ತಿರ ಆಗಬಹುದು ಅಂತ. ಮುಂಬೈನ ಸಟ್ಟಾ ಬಜಾರ, ಪಿ ಮಾರ್ಕ ಅಥವಾ ಪೀಪಲ್ ಪಲ್ಸ, ಯಾವ ಸಮೀಕ್ಷೆ ನಿಖರವಾದಂಥ ಒಂದು ನಂಬರ್ಸನ್ನು ಕೊಟ್ಟಿರಬಹುದು ಅಂತ. ಈ ಎಕ್ಸಿಟ್ ಪೋಲ್ ಅಂತ ಬಂದಾಗ ಮತದಾರರು ಹೋಗಿ ಮತಗಟ್ಟೆಗೆ ಮತ ಹಾಕಿ ಬಂದ ನಂತರ ಅವರನ್ನು ಸಮೀಕ್ಷೆಗೆ ಒಳಪಡಿಸಿರ್ತಾರೆ, ಯಾವ ಪಕ್ಷಕ್ಕೆ ಅಥವಾ ಯಾವ ಮೈತ್ರಿಕೂಟಕ್ಕೆ ನೀವು ವೋಟ್ ಮಾಡಿದ್ದು ಅಂತ. ಹಾಗಾಗಿ ಕೆಲವೇ ಕೆಲವು ಸ್ಯಾಂಪಲ್ಸನ್ನು ತೆಗೆದುಕೊಳ್ಳೋದ್ರಿಂದ ಅವ್ರು ಹೇಳಿದ್ದೆಲ್ಲವೂ ಕೂಡ ನಿಜ ಅಂತನೂ ಅಲ್ಲ, ಕೆಲವು ಸಮೀಕ್ಷೆಗಳು ಉಲ್ಟಾ ಆಗಿದ್ದು ಕೂಡ ಇದೆ. ಹಾಗಾಗಿ ನಾಳಿನ ಬಿಹಾರದ ಚುನಾವಣಾ ಫಲಿತಾಂಶದಲ್ಲಿ ಗೊತ್ತಾಗುತ್ತೆ ಯಾವ ಸಮೀಕ್ಷೆ ಬಹಳ ಹತ್ತಿರವಾಗಿತ್ತು, ಯಾವ ಸಮೀಕ್ಷೆ ಉಲ್ಟಾ ಆಯಿತು, ಸಟ್ಟಾ ಬಜಾರ್ ನಿಜಕ್ಕೂ ಕೂಡ ಸರಿಯಾದ ಭವಿಷ್ಯವನ್ನು ನೋಡ್ತಿದ್ಯಾ ಅಂತ. ನಿತೀಶ್ ಕುಮಾರ್ ಏನಾದರೂ ಮತ್ತೆ CM ಆಗಬಹುದಾ, ಮಹಾಗಠಬಂಧನ್ ಸೋಲುತ್ತಾ, NDA ಗೆಲ್ಲುತ್ತಾ, ಇದೆಲ್ಲ ಲೆಕ್ಕಾಚಾರಗಳು ಕೂಡ ನಾಳೆ ಗೊತ್ತಾಗುತ್ತೆ, ನಿಚ್ಚಳ ಆಗುತ್ತೆ ನಾಳೆ ಫಲಿತಾಂಶ ಪ್ರಕಟ ಆದ ನಂತರ. ನೋಡೋಣ ಈ ಬಿಹಾರದ ಒಂದು ಫಲಿತಾಂಶ ಇಡೀ ದೇಶದ